ಈ ಬಾರಿ ವಿಶ್ವ ರಂಗಭೂಮಿ ದಿನಾಚರಣೆ ಪ್ರಯುಕ್ತ ಮಾರ್ಚ್ ಇಪ್ಪತ್ತೇಳರಂದು ಶಿವಮೊಗ್ಗದಲ್ಲಿ ಶಿವಮೊಗ್ಗ ರಂಗಾಯಣ, ಕರ್ನಾಟಕ ನಾಟಕ ಅಕಾಡೆಮಿ ಹಾಗೂ ಹವ್ಯಾಸಿ ರಂಗತಂಡಗಳ ಕಲಾವಿದ ಒಕ್ಕೂಟವು ಹಲವು ವಿಶೇಷ ಕಾರ್ಯಕ್ರಮಗಳನ್ನು ಶಿವಮೊಗ್ಗದಲ್ಲಿ ಆಯೋಜಿಸಿದೆ.
ತಂಡಗಳ ಕಲಾವಿದರ ಸಂಘ ಇದರ ಪರವಾಗಿ ನಾವು ಮಾಡ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಶಿವಮೊಗ್ಗ ರಂಗಾಯಣ ನಿರ್ದೇಶಕ ಪ್ರಸನ್ನ ಟಿ.
ಸಹ್ಯಾದ್ರಿ ಕಲಾತಂಡದ ಕಲಾವಿದರು ಬೆಳಗ್ಗೆ ಏಳಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ, ಎಂಟಕ್ಕೆ ನೆಹರು ಕ್ರೀಡಾಂಗಣ, ಒಂಬತ್ತಕ್ಕೆ ಬಸವೇಶ್ವರ ವೃತ್ತ, ಮಧ್ಯಾಹ್ನ ಒಂದಕ್ಕೆ ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ರಂಗಗೀತೆ ಗಾಯನ ನಡೆಯುತ್ತೆ. ಇನ್ನು ಶಿವಮೊಗ್ಗದ ಮೂರು ಸ್ಥಳಗಳಲ್ಲಿ ಆರ್ಟ್ ಇನ್ಸ್ಟಾಲೇಷನ್ ನಡೆಯುವುದು ಹಾಗೂ ವಕೀಲರ ಭವನದ ಆವರಣದಲ್ಲಿ ಶಿವಮೊಗ್ಗ ರಂಗಾಯಣದ ನಾಟಕ ಕಲಾವಿದ ಪೀಪಲ್ ಆಫ್ ಇಂಡಿಯಾ ದೃಶ್ಯ. ಇನ್ನು ಮಹಾನಗರ ಪಾಲಿಕೆ ಆವರಣದಲ್ಲಿ ಕುವೆಂಪು ಅವರ ಜಲಗಾರ ನಾಟಕದ ದೃಶ್ಯ. ಜಯನಗರ ಠಾಣೆ ಎದುರು ಡಿಜಿಟಲ್ ಅರೆಸ್ಟ್ ಕುರಿತ ಆರ್ಟ್ ಇನ್ಸ್ಟಾಲೇಷನ್ ನಡೆಯುವುದು ಎಂದು ತಿಳಿಸಿದರು.
ಗಳನ್ನ ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಬೆಳಗ್ಗೆ ಮುಂಚೆ ಏಳು ಗಂಟೆಯಿಂದ ರಂಗಗೀತೆಗಳು ರಂಗಗೀತೆಯ ಕಾರ್ಯಕ್ರಮ ಪಾರ್ಕ್ಗಳಲ್ಲಿ, ಪಬ್ಲಿಕ್ ಸ್ಪೇಸಸ್ಗಳಲ್ಲಿ ಈ ಕಾರ್ಯಕ್ರಮಗಳು ಹೆಚ್ಚು ನಡೆಯುತ್ತೆ ಈ ಈ ಬಾರಿ. ಅದು ಕೊನೆಗೆ ಕುವೆಂಪು ರಂಗಮಂದಿರದಲ್ಲಿ ಒಂದು ನಾಟಕ ನೋಡುವುದರ ಮುಖಾಂತರವಾಗಿ ಅವತ್ತಿನ ಪೂರ ಕಾರ್ಯಕ್ರಮ ಕೊನೆಗೊಳ್ಳುತ್ತೆ. ಶಿವಮೊಗ್ಗ ಶಿವಮೊಗ್ಗದಲ್ಲಿ ಶು ಬೆಳಗ್ಗೆ ಏಳು ಗಂಟೆಗೆ ಫ್ರೀಡಂ ಪಾರ್ಕಲ್ಲಿ ಸಹ್ಯಾದ್ರಿ ಕಲಾ ತಂಡದವರಿಂದ ರಂಗಗೀತೆಗಳ ಪ್ರದರ್ಶನ ಇರುತ್ತೆ. ರಂಗಗೀತೆಗಳ ಕಾರ್ಯಕ್ರಮ ಬೆಳಗ್ಗೆ ಏಳಕ್ಕೆ ಫ್ರೀಡಂ ಪಾರ್ಕಲ್ಲಿ, ಎಂಟಕ್ಕೆ ನೆಹರು ಕ್ರೀಡಾಂಗಣದಲ್ಲಿ, ಒಂಬತ್ತಕ್ಕೆ ಬಸವೇಶ್ವರ ವೃತ್ತದಲ್ಲಿ ಹಾಗೂ ಮಧ್ಯಾಹ್ನ ಒಂದಕ್ಕೆ ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ನಡೆಯುತ್ತೆ. ಇನ್ಸ್ಟಾಲೇಷನ್ ಆರ್ಟ್ ಅಂತ ಒಂದು ಒಂದು ಸಣ್ಣ ಒಂದು ಶುರು ಮಾಡ್ತಾ ಇದ್ದೀವಿ. ಏನಂದ್ರೆ ನಾಟಕಗಳ ಸೆಟ್ಟು, ಅದರ ಪ್ರದರ್ಶ ಪರಿಕರಗಳನ್ನ ನಾವು ಬೇರೆ ಬೇರೆ ಪಬ್ಲಿಕ್ ಸ್ಪೇಸ್ ಡೊಮೈನಲ್ಲಿ ಪರ್ಫಾರ್ಮೆನ್ಸ್ ಆಗಿ ಅದನ್ನ ಇಡಬೇಕು ಅಂತ ಹೇಳಿ ಅಲ್ಲಿ ನಾಟಕದ ಒಂದು ಜಲಗಾರ ನಾಟಕದ ಒಂದು ಸೆಟ್ಟು, ಸೆಟ್ ಅಲ್ಲ, ಅದನ್ನ ಇನ್ಸ್ಟಲೇಷನ್ ಆರ್ಟು ಅದು ಮಹಾನಗರ ಪಾಲಿಕೆ ಆವರಣದಲ್ಲಿರುತ್ತೆ. ಮತ್ತೊಂದು ಕೋರ್ಟ್ ಆವರಣದಲ್ಲಿ we the people of India ಅನ್ನೋ ನಾಟಕದ ಒಂದು ಪರಿಕರಗಳು ಅಲ್ಲಿರುತ್ತೆ. ಮತ್ತೆ ಪ್ರಿಯಾಂಬಲ್ನ ರೀಡಿಂಗ್ ಅಲ್ಲಿ ಆಗ್ತಾ ಇರುತ್ತೆ.